ನಮಸ್ಕಾರ ಅನ್ನದಾತರೇ, ಇದು ಸಿಂಗಲ್ ವೀಲ್ ಪವರ್ ವೀಡರ್ ಕಳೆನಾಶಕ ಯಂತ್ರದಿಂದ ಗಡ್ಡಿ ಹೊಡಿತಕ್ಕಂಥ ದೃಶ್ಯ ನೋಡಿ. ನಮ್ಮ ಹುಡುಗ ಎಷ್ಟು ಚೆನ್ನಾಗಿ ಹೊಡಿತಾ ಇದ್ದಾನೆ. ಈ ವಿಡಿಯೋದಲ್ಲಿ ಒಂದು ಇನ್ಫಾರ್ಮೇಶನ್ ಕೊಡ್ಲಿಕ್ಕೆ ಏನು ಇಷ್ಟಪಡ್ತೀನಪ್ಪ ಅಂದ್ರೆ, ಇಲ್ಲಿ ನೋಡಿ, ಇದು ಹೊಡೆದಿರ್ತಕ್ಕಂಥ ಸಾಲು, ಇದು ಹೊಡೆದೇ ಇರತಕ್ಕಂಥ ಸಾಲು, ಇವೆರಡು ಸಾಲುಗಳಿವೆ. ಇಲ್ಲಿ ನಿಮಗೆ ನೋಡ್ಲಿಕ್ಕೆ ಏನ್ ಸಿಗುತ್ತೆ ಅಂದ್ರೆ, ಇದು ಕಸ ಐತಲ್ಲ, ಜಿಗಟು ಕಸ ಇದು. ಈ ಕಸ ಇದು ಈ ತರ ಇಲ್ಲಿ ಕಾಣ್ತಾ ಇದೆ ನೋಡಿ, ಬೇರ್ ಮೇಲಾಗಿ ಬಿದ್ದಿದೆ. ಇಲ್ಲಿ ನೋಡಿ ಅಕ್ಕ, ಬೇರ್ ಮೇಲಾಗಿ ಬಿದ್ದಿದೆ, ಎಲ್ಲ ಕಾಣಿಸ್ತಾ ಇದೇನಲ್ವಾ? ಇಲ್ಲಿ ನೋಡಿ, ಹಂಗೆ ಮುಂದೆ ಬಂದ್ರೆ ಇಲ್ಲಿ ಬೇರ್ ಮೇಲಾಗಿ ಬಿದ್ದೈತಿ. ಹಿಂಗ್ ಬಿದ್ರೆ ಮಾತ್ರ ಇದು ಕಸ ಸಾಯ್ತೈತಿ, ಇರ್ಲಿಲ್ಲ ಅಂದ್ರೆ ಸಾಯಂಗಿಲ್ಲ. ಇದು ನೀವು ನೆಲ ಗಟ್ಟಿ ನೆಲಕ್ಕಾಗುತ್ತೆ, ಸ್ಮೂತ್ ನೆಲಕ್ಕಾಗುತ್ತೆ. ಇದು ಎಷ್ಟು ಸ್ಮೂತ್ ಐತಂದ್ರೆ, ಇಲ್ಲಿ ನೋಡ್ರಿ ಬರ್ತಾ ಇದ್ದಾನಲ್ಲ, ಇದೇ ಅಲ್ಲಿ ಬರ್ತಾ ಇದ್ದಾನಲ್ಲ, ಇದೇ ಸಾಲಲ್ಲಿ ನಾನು ತೋಡ್ತೀನಿ, ಕೈಯಿಂದ ತೋಡ್ಬೋದು. ಇಷ್ಟು ಸ್ಮೂತ್ ಐತಿ. ಇಷ್ಟು ಸ್ಮೂತ್ ಇದ್ರೆ ಚೆನ್ನಾಗಿ ಹೊಡಿಬೋದು ನೀವು. ಕಾಣಿಸ್ತಾ ಇದೆ ಅಲ್ವಾ? ನೋಡ್ರಿ, ಹೋದ ಇಷ್ಟು ಚೆನ್ನಾಗಿ. ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಾಗಿದೆ. ಹೊಡಿಲಿಕ್ಕೆ ಇನ್ನೂ ನಾಲ್ಕು ಸಾಲ ಹೊಡಿಬೇಕು ಅನ್ನಷ್ಟು ಮನ್ಸಿಗೆ ಬರುತ್ತೆ, ಅಷ್ಟು ಚೆನ್ನಾಗಿ ಹೊಡಿಬೋದು. ದಯವಿಟ್ಟು ಬೇಕಾದವರು ಅಗ್ರಿ ಅಗ್ರೋ ಇಂಡಸ್ಟ್ರಿಯನ್ನ ಸಂಪರ್ಕಿಸಿ. ನಿಮ್ಮ ಮೆಕ್ಕೆಜೋಳಕ್ಕೆ ಪಕ್ಕಾ ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ. ಇದು ನಾವು ಮೆಕ್ಕೆಜೋಳದಲ್ಲಿ ತೋರಿಸ್ತಾ ಇರೋದು. ನೀವು ಸಜ್ಜಿ, ಭತ್ತ, ರಾಗಿ ಏನಾದ್ರೂ ಹಾಕಿರ್ರಿ, ಈ ತರ ಸಾಲುಗಳು ಚಿಕ್ಕ ಸಾಲಲ್ಲ ಸಾಲ್ ಹಾಕಿದ್ರು ಕೂಡ ಹೋಗ್ತೈತಿ. ಒಂದು ಗೇಣಿನ ಕುಂಟೆ ಇದು ಹೊಡಿತಾ ಇರೋದು, ಒಂದು ಗೇಣಿನ ಕುಂಟೆ, ಇಷ್ಟು ಒಂದು ಗೇಣು ನೋಡ್ರಿ. ಹಂಗೆ ಇನ್ನೊಂದು ಸ್ವಲ್ಪ ಹೊತ್ತು ತೋರಿಸ್ತಾ ಇದ್ದೀನಿ, ಮತ್ತೇನ್ ಇನ್ಫಾರ್ಮೇಶನ್ ಸಿಗುತ್ತಂತ.